ನಮಸ್ಕಾರ ವೀಕ್ಷಕರೇ, ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಗೆಳೆಯ ಹೇಮಂತ್. ನೀವು ನೋಡ್ತಾ ಇದ್ದೀರಾ HoLi news. ಇಡೀ ದೇಶವೇ ತಿರುಗಿ ನೋಡುವಂತಹ ಬಹುದೊಡ್ಡ ಲೈಂಗಿಕ ಹಗರಣ ಇದೀಗ ಕರ್ನಾಟಕದ ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಹೆಸರಿನಲ್ಲಿ ಹೊರಗೆ ಬಂದಿರತಕ್ಕಂಥ ಈ ಸಂದರ್ಭದಲ್ಲಿಯೇ ಎಲ್ಲ ರಾಜಕೀಯ ಪಕ್ಷಗಳು ಈ ಒಂದು ಪ್ರಕರಣವನ್ನು ತಮ್ಮ ರಾಜಕೀಯ ಲಾಭಕ್ಕಾಗಿ ಬಳಸ್ಕೊಳ್ತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದ್ದಾವೆ. ಅದರಲ್ಲೂ ಕೂಡ ಕರ್ನಾಟಕದ ಆಡಳಿತಾರೂಢ congress ಈ ಪ್ರಜ್ವಲ್ ರೇವಣ್ಣ ಅವರ ಲೈಂಗಿಕ ಒಂದು ಹಗರಣದ ಕೇಸನ್ನು ಬಹುದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡೋಗಿ ಆ ಮೂಲಕ ಕರ್ನಾಟಕದಲ್ಲಿ ಎರಡನೇ ಹಂತದಲ್ಲಿ ನಡೀತಕ್ಕಂಥ 14 ಲೋಕಸಭಾ ಕ್ಷೇತ್ರಗಳಲ್ಲಿ ಬಹುದೊಡ್ಡ ರಾಜಕೀಯ ಲಾಭವನ್ನು ಪಡಿಬೇಕು ಅಂತಕ್ಕಂಥ ಒಂದು ತವಕದಲ್ಲಿದೆ. ಈ ಕಾರಣಕ್ಕೆ ಈ ಒಂದು ಕೇಸನ್ನು ಬಹುದೊಡ್ಡ ಹಂತಕ್ಕೆ ತೆಗೆದುಕೊಂಡೋಗಿ ಹಾದಿ ಬೀದಿಗಳಲ್ಲಿ ಈ ಒಂದು ಲೈಂಗಿಕ ಹಗರಣದ ಕುರಿತು ತನ್ನ ಜನಜಾಗೃತಿಯನ್ನು ಮೂಡಿಸೋ ಪ್ರಯತ್ನಕ್ಕೆ congress ಕೈ ಹಾಕಿದೆ. ಈ ಒಂದು ಕೇಸ್ ಹೊಸ ತಿರುವನ್ನು ಪಡೆದುಕೊಳ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿಯೇ ಕೇಂದ್ರದ ಗೃಹ ಸಚಿವ, ಬಿಜೆಪಿಯ ರಾಷ್ಟ್ರೀಯ ನಾಯಕ amithsha ಅವರು ಇವತ್ತು ಹುಬ್ಬಳ್ಳಿಯಲ್ಲಿ ಬಹುದೊಡ್ಡ ಬಾಂಬೊಂದನ್ನು ಈ ಕೇಸ್ಗೆ ಸಂಬಂಧಪಟ್ಟಂತೆ ಸಿಡಿಸಿದ್ದಾರೆ ಅಂದರೆ ತಪ್ಪಾಗೋದಿಲ್ಲ. ಬನ್ನಿ ಸ್ನೇಹಿತರೆ, ಹಾಗಾದರೆ amithsha ಸಿಡಿಸಿದ್ದಂತಹ ಆ ಒಂದು ಬಹುದೊಡ್ಡ ಬಿಗ್ ಬಾಂಬ್ ಏನು, ಆ ಒಂದು congress ಸರ್ಕಾರಕ್ಕೆ amithsha ಹಾಕಿರ್ತಕ್ಕಂಥ ಸವಾಲೇನು ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ಅನ್ನೋವರ ಅನ್ನಲಾದ ಒಂದು ಇದೀಗ pendrive sex ಸಂಬಂಧಪಟ್ಟಂತೆ ಹರಿದಾಡ್ತಿರ್ತಕ್ಕಂಥದ್ದನ್ನು ನಾವೆಲ್ಲ ನೋಡಿದ್ವಿ. ಸುಮಾರು 2900ಕ್ಕೂ ಹೆಚ್ಚು ಮಹಿಳೆಯರನ್ನ ತನ್ನ ಕಾಮತೃಷೆಗೆ ಈ ಒಬ್ಬ ಸಂಸದ ಬಳಸ್ಕೊಂಡಿದ್ದಾನೆ ಅಂತಕ್ಕಂಥದ್ದು ಬಹುದೊಡ್ಡ ವಿಷಯ ಇಡೀ ದೇಶದಲ್ಲಿ ಇದೀಗ ಚರ್ಚೆ ಆಗ್ತಾ ಇದೆ. ಈ ಒಂದು ವಿಷಯವನ್ನೇ ಇಟ್ಕೊಂಡು ರಾಜ್ಯದ ಆಡಳಿತಾರೂಢ congress ತನ್ನ ರಾಜಕೀಯ ಲಾಭವನ್ನು ಪಡೆದುಕೊಳ್ಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಈಗಾಗಲೇ ಈ ಒಂದು ಲೈಂಗಿಕ ಹಗರಣದ ವಿಷಯವನ್ನು ರಾಜ್ಯದ ಜನರ ಮನೆ ಮನೆಗೂ ತಲುಪಿಸ್ತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದೆ. ಇದೀಗ ಬಿಜೆಪಿ ಕೂಡ ಈ ಒಂದು ಲೈಂಗಿಕ ಹಗರಣದ ವಿಷಯಕ್ಕೆ ಸಂಬಂಧಪಟ್ಟಂತೆ ತೀವ್ರ ಅಲರ್ಟ್ ಆಗಿದ್ದು, ಈ ಒಂದು ಹಗರಣದ ಒಂದು ಹೊಡೆತ ನಮ್ಮ ಪಕ್ಷಕ್ಕೆ ಬೀಳಬಾರ್ದು, ಮೈತ್ರಿ ಪಕ್ಷಕ್ಕೆ ಬೀಳಬಾರ್ದು ಅಂತಕ್ಕಂಥ ಒಂದು ಬಹುದೊಡ್ಡ ಪ್ಲಾನನ್ನು ಮಾಡಿಕೊಂಡಿದೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಇವತ್ತು ಹುಬ್ಬಳ್ಳಿಯ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಿದ್ದಂತಹ ರಾಷ್ಟ್ರದ ಗೃಹ ಸಚಿವ ಹಾಗೂ ಬಿಜೆಪಿಯ ರಾಷ್ಟ್ರೀಯ ವರಿಷ್ಠ amithsha ಅವರು ಕಾಂಗ್ರೆಸ್ನ ಮೇಲೆಯೇ ಒಂದು ಬಹುದೊಡ್ಡ ಬಾಂಬನ್ನು ಹಾಕೋದ್ರ ಮೂಲಕ ಈ ಲೈಂಗಿಕ ಹಗರಣದ ಒಂದು ಎಫೆಕ್ಟನ್ನು congress ಮೇಲೆ ಮಾಡಬೇಕು ಅಂತಕ್ಕಂಥ ಪ್ರಯತ್ನಕ್ಕೆ amithsha ಅವರು ಕೈ ಹಾಕಿದ್ದಾರೆ.
ಇವತ್ತು ಹುಬ್ಬಳ್ಳಿಯ ಒಂದು ಸಾರ್ವಜನಿಕ ಸಭೆಯಲ್ಲಿ ಮಾತನಾಡಿದಂತಹ amithsha ಅವರು, ಬಿಜೆಪಿ ಯಾವುದೇ ಯಾವುದೇ ಕಾರಣಕ್ಕೂ ಮಹಿಳೆಯರ ಮೇಲಿನ ದೌರ್ಜನ್ಯವನ್ನು ಸಹಿಸೋದಿಲ್ಲ. ತನ್ನ ಮಿತ್ರ ಪಕ್ಷವಾಗಿದ್ರೂ ಕೂಡ ಜೆಡಿಎಸ್ನಲ್ಲಿ ನಡೆದಿರ್ತಕ್ಕಂಥ ಈ ಬಹುದೊಡ್ಡ ಲೈಂಗಿಕ ಹಗರಣವನ್ನು ನಾವು ಯಾವುದೇ ಕಾರಣಕ್ಕೂ ಕೂಡ ಸಮರ್ಥನೆ ಮಾಡಿಕೊಳ್ಳೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳೋದ್ರ ಮೂಲಕ ರಾಜ್ಯದ ಮಹಿಳೆಯರ ಒಂದು ಗಮನವನ್ನು ಸೆಳೆಯುವ ಪ್ರಯತ್ನಕ್ಕೆ amithsha ಅವರು ಕೈ ಹಾಕಿದ್ದಾರೆ. ಅಷ್ಟೇ ಅಲ್ಲದೆ ಈ ಒಂದು ಸಭೆಯಲ್ಲಿ ಮಾತನಾಡಿದಂಥ amithsha ಅವರು, ಈ ಒಂದು ಪ್ರಜ್ವಲ್ ರೇವಣ್ಣ ಅವರ ಲೈಂಗಿಕ ಹಗರಣ ಚುನಾವಣೆಗೂ ಮುನ್ನವೇ ಕಾಂಗ್ರೆಸ್ನ ಪ್ರಮುಖ ನಾಯಕರಿಗೆ ಗೊತ್ತಿತ್ತು ಅಂತಕ್ಕಂಥ ಒಂದು ಬಹುದೊಡ್ಡ ಮಾತನ್ನು ಹೇಳೋದ್ರ ಮೂಲಕ ಕಾಂಗ್ರೆಸ್ನ ಮೇಲೆ ಬಹುದೊಡ್ಡ ಆರೋಪವನ್ನು ಇದೀಗ ಹೊರಿಸಿದ್ದಾರೆ. ಮೊದಲ ಹಂತದ ಕರ್ನಾಟಕದ 14 Lokasabha ಚುನಾವಣೆಗೆ ಏನು ನಡೀತು, ಆ ಒಂದು ಚುನಾವಣೆಯ ಸಂದರ್ಭದಲ್ಲಿ ಆ ಒಂದು ಚುನಾವಣೆ ನಡೆದಂಥದ್ದು okkaliga ಬೆಲ್ಟ್ ಹೆಚ್ಚಾಗಿ ಮತಗಳಿರ್ತಕ್ಕಂಥ ಒಂದು ಬೆಲ್ಟ್ನಲ್ಲಿಯೇ. ಈ okkaliga ಮತದಾರರು ಹೆಚ್ಚಾಗಿರ್ತಕ್ಕಂಥ ಬೆಲ್ಟ್ನ ಚುನಾವಣೆ ಮುಗಿಯೋವರೆಗೂ ಕೂಡ ಸುಮ್ಮನಿದ್ದು ಕಾಂಗ್ರೆಸ್ನ ನಾಯಕರು ಇದೀಗ ಮೊದಲ ಹಂತದ ಚುನಾವಣೆಯ ಮುಗಿದ ನಂತರ ಈ ಒಂದು ಲೈಂಗಿಕ ಹಗರಣವನ್ನು ಹೊರತರ ಪ್ರಯತ್ನವನ್ನು ಮಾಡಿದ್ದು, ಈ ಒಂದು ಒಕ್ಕಲಿಗರನ್ನ ಡಿಸ್ಟರ್ಬ್ ಮಾಡ್ತಕ್ಕಂಥ ಪ್ರಯತ್ನಕ್ಕೆ ಈ ಒಂದು congress ನಾಯಕರು ಕೈ ಹಾಕಿದ್ದಾರೆ ಅಂತಕ್ಕಂಥ ಒಂದು ಬಹುದೊಡ್ಡ ಆರೋಪವನ್ನು amithsha ಅವರು ಇದೀಗ ಮಾಡಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಕೂಡ ಮಹಿಳೆಯರ ಮೇಲಿನ ದೌರ್ಜನ್ಯವನ್ನು ನಾವಾಗಲಿ ನಮ್ಮ ಪಕ್ಷವಾಗಲಿ ಸಹಿಸೋದಿಲ್ಲ. ಈ ಒಂದು ರೀತಿಯ ಲೈಂಗಿಕ ಕಿರುಕುಳವನ್ನು ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಎಷ್ಟೇ ದೊಡ್ಡವನಾಗಿದ್ದರೂ, ನಮ್ಮ ಪಕ್ಷಕ್ಕೆ ಸೇರಿದವನಾಗಿದ್ದರೂ ಕೂಡ ಅವನ ಜೊತೆ ನಾವು ನಿಲ್ಲಲ್ಲ ಅನ್ನೋದನ್ನು ಸ್ಪಷ್ಟಪಡಿಸೋದ್ರ ಮೂಲಕ ರಾಜ್ಯದ ಮಹಿಳೆಯರ ಒಂದು ಮನಸ್ಸನ್ನು ಗೆಲ್ಲೋ ಒಂದು ಪ್ರಯತ್ನಕ್ಕೆ amithsha ಅವರು ಕೈ ಹಾಕಿದ್ದಾರೆ ಅಂತಕ್ಕಂಥದ್ದನ್ನು ನಾವು ಹೇಳ್ಬೋದು. ಹಾಗೇನೆ congress ಸರ್ಕಾರದ ಮೇಲೆ ಬಟ್ ಮಾಡಿರ್ತಕ್ಕಂಥ amithsha ಅವರು, ರಾಜ್ಯದಲ್ಲಿ ಇರ್ತಕ್ಕಂಥದ್ದು congress ಸರ್ಕಾರ, congress ಸರ್ಕಾರದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹಾಗೂ ಗೃಹ ಸಚಿವರೇ ಈ ಒಂದು ಪ್ರಕರಣಕ್ಕೆ ನೇರ ಹೊಣೆ ಅಂತಕ್ಕಂಥ ಒಂದು ಆಪಾದನೆಯನ್ನ ಮಾಡಿದ್ದಾರೆ. ಯಾಕಂದ್ರೆ ಈ ಹಗರಣ ಸುಮಾರು ಜನವರಿಯ ವೇಳೆಗೆ ಕರ್ನಾಟಕದ kpcc ಅಧ್ಯಕ್ಷರಾಗಿರ್ತಕ್ಕಂಥ dkshivakumar ಅವರ ಗಮನಕ್ಕೆ ಬಂದಿತ್ತು. dkshivakumar ಅವರು ಇದರ ವಿರುದ್ಧ ಸೂಕ್ತ ಕ್ರಮವನ್ನು ಕೈಗೊಳ್ಳದೆ ಚುನಾವಣೆಗೋಸ್ಕರ ಇದನ್ನು ಮುಚ್ಚಿಟ್ಟಿದ್ರು ಅಂತಕ್ಕಂಥ ಬಹುದೊಡ್ಡ ಆಪಾದನೆಯನ್ನ amithsha ಅವರು ಮಾಡಿದ್ದಾರೆ. ಈ ಒಂದು ಹಗರಣವನ್ನ ಚುನಾವಣೆಯ ಮೊದಲ ಹಂತದ ಕರ್ನಾಟಕದ ಚುನಾವಣೆಯ ನಂತರ ಪ್ರಸ್ತಾಪಿಸಿರೋದ್ರಿಂದನೇ ಈ ಒಬ್ಬ ಆರೋಪಿ ತಪ್ಪಿಸಿಕೊಳ್ಳೋದಕ್ಕೆ ನೇರವಾಗಿ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹಾಗೂ ಗೃಹ ಸಚಿವರೇ ಕಾರಣ ಅಂತಕ್ಕಂಥ ಒಂದು ಆರೋಪವನ್ನ amithsha ಅವರು ಮಾಡೋದ್ರ ಮೂಲಕ ಈ ಒಂದು ಇಡೀ ಪ್ರಕರಣವನ್ನ ಕಾಂಗ್ರೆಸ್ನ ಕಡೆಗೆ ತಿರುಗಿಸ್ತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಹಾಗೇನೆ ಈ ಒಂದು ಆರೋಪಿ ಎಷ್ಟೇ ದೊಡ್ಡ ವ್ಯಕ್ತಿಯಾದರೂ ಕೂಡ ಈ ಆರೋಪಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತಕ್ಕಂಥ ಮಾತನ್ನ amithsha ಅವರು ಹೇಳೋದ್ರ ಮೂಲಕ ನಮ್ಮ ಭಾರತೀಯ ಜನತಾ ಪಕ್ಷ ಮಹಿಳೆಯರ ಸಬಲೀಕರಣಕ್ಕೆ ಯಾವಾಗಲೂ ಕೂಡ ಒತ್ತನ್ನು ಕೊಡುತ್ತೆ. ಮಹಿಳೆಯರ ಮೇಲೆ ನಡೀತಕ್ಕಂಥ ಯಾವುದೇ ರೀತಿಯ ದೌರ್ಜನ್ಯಕ್ಕೂ ಕೂಡ ನಾವು ಮನ್ನಣೆಯನ್ನು ಕೊಡೋದಿಲ್ಲ, ನಾವು ಸಹಿಸೋದಿಲ್ಲ. ಆ ಒಂದು ದೌರ್ಜನ್ಯ ಎಸಗಿರ್ತಕ್ಕಂಥ ವ್ಯಕ್ತಿ ಯಾರೇ ಆಗಿದ್ರು, ಎಷ್ಟೇ ದೊಡ್ಡವನಾಗಿದ್ರು, ಎಷ್ಟೇ ದೊಡ್ಡ ಹುದ್ದೆಯಲ್ಲಿದ್ದರೂ ಕೂಡ ಅವನಿಗೆ ಕಠಿಣ ಶಿಕ್ಷೆಯನ್ನು ಕೊಡ್ತಕ್ಕಂಥ ಬಿಜೆಪಿ ಮಾಡೇ ಮಾಡುತ್ತೆ ಅಂತಕ್ಕಂಥ ಮಾತನ್ನು ಹೇಳೋದ್ರ ಮೂಲಕ ಏನು ನಮ್ಮ ಮಿತ್ರ ಪಕ್ಷವಾಗಿರ್ತಕ್ಕಂಥ JDSನ ಒಬ್ಬ ಸಂಸದ ಮಾಡಿರ್ತಕ್ಕಂಥ ಈ ಒಂದು ಹಗರಣವನ್ನು, ಲೈಂಗಿಕ ಹಗರಣವನ್ನು ಯಾವುದೇ ಕಾರಣಕ್ಕೂ ನಾವು ಸಹಿಸೋದಿಕ್ಕೆ ಸಾಧ್ಯವಿಲ್ಲ. ಆ ಒಬ್ಬ ಆರೋಪಿಗೆ ಕಠಿಣವಾದ ಶಿಕ್ಷೆ ಆಗಲೇಬೇಕು ಅಂತಕ್ಕಂಥ ಆಗ್ರಹವನ್ನು ಈ amithsha ಅವರು ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಈ ಒಂದು ಹಗರಣ ಜನವರಿಯ ವೇಳೆಗೆ ಉಪಮುಖ್ಯಮಂತ್ರಿ ಹಾಗೂ ಮುಖ್ಯಮಂತ್ರಿ, ಗೃಹ ಸಚಿವರ ಗಮನಕ್ಕೆ ಬಂದಿದ್ದರೂ ಕೂಡ ಆರೋಪಿಯ ಮೇಲೆ ಯಾವುದೇ ಒಂದು ಕ್ರಮ ಕೈಗೊಳ್ಳದೆ ಆರೋಪಿ ದೇಶದಿಂದ ಪರಾರಿಯಾಗೋದಕ್ಕೆ ಈ ಒಬ್ಬ ಮುಖ್ಯಮಂತ್ರಿ ಹಾಗೂ ಸರ್ಕಾರದ ಪ್ರಮುಖರೇ ಕಾರಣ ಅಂತಕ್ಕಂಥ ಬಹುದೊಡ್ಡ ಆರೋಪವನ್ನು amithsha ಅವರು ಮಾಡೋದ್ರ ಮೂಲಕ ಕಾಂಗ್ರೆಸ್ಗೆ ತೀವ್ರ ಮುಜುಗರವನ್ನು ತರ್ತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ ಅಂದರೆ ತಪ್ಪಾಗೋದಿಲ್ಲ. ನಿಮಗೆ ತಾಕತ್ತು ಅಥವಾ ದಮ್ಮು ಅನ್ನೋದು ಇರೋದಾದರೆ, ನಿಮಗೆ ನಿಜವಾಗ್ಲೂ ಮನಸ್ಸಾಕ್ಷಿ ಅನ್ನೋದು ಇರೋದಾದರೆ, ಈ ವಿಷಯ ನಿಮಗೆ ಮೊದಲೇ ಗೊತ್ತಿತ್ತಾ ಅಥವಾ ಗೊತ್ತಿಲ್ವಾ ಅನ್ನೋ ನಿಜವನ್ನು ರಾಜ್ಯದ ಜನತೆಯ ಮುಂದೆ ಬಹಿರಂಗಪಡಿಸಿ ಅಂತಕ್ಕಂಥ ಸವಾಲನ್ನು amithsha ಅವರು congress ನಾಯಕರಿಗೆ ಹಾಕೋದ್ರ ಮೂಲಕ ಕಾಂಗ್ರೆಸ್ಗೆ ತೀವ್ರ ಮುಜುಗರವನ್ನು ತರ್ತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಸ್ನೇಹಿತರೆ, amithsha ಅವರು congress ಸರ್ಕಾರದ ಪ್ರಮುಖರ ಮೇಲೆ ಮಾಡಿರ್ತಕ್ಕಂಥ ಈ ಆಪಾದನೆಯ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯವೇನಿದೆ ದಯಮಾಡಿ ಕಮೆಂಟ್ ಮಾಡಿ. ಈ ಒಂದು ನಿಜಕ್ಕೂ ಕೂಡ ಈ ಹಗರಣದ ಒಂದು ಸೂಕ್ಷ್ಮ dkshivakumar ಅವರಿಗೆ ಮೊದಲೇ ಗೊತ್ತಿತ್ತ? ಉದ್ದೇಶಪೂರ್ವಕವಾಗಿ dkshivakumar ಚುನಾವಣೆಯವರೆಗೂ ಈ ಹಗರಣವನ್ನು ಹೊರಗೆ ತರದೆ ಚುನಾವಣೆಯಲ್ಲಿ ಈ ಒಂದು ಹಗರಣವನ್ನು ಬಹುದೊಡ್ಡ ಚುನಾವಣಾ ಅಸ್ತ್ರವಾಗಿ ಬಳಸ್ಕೊಳ್ಳೋ ಪ್ರಯತ್ನಕ್ಕೆ ಕೈ ಹಾಕಿದ್ರ? ಆ ಕಾರಣಕ್ಕೇನೆ ಈಗ ಈ ಪ್ರಜ್ವಲ್ ರೇವಣ್ಣ ಅವರು ದೇಶದಿಂದ ಪರಾರಿಯಾಗೋದಕ್ಕೆ ಇಂಡೈರೆಕ್ಟ್ ಆಗಿ congress ನಾಯಕರೇ ಕಾರಣವಾಗಿದ್ದಾರೆ. ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಇದಿಷ್ಟಾಗಿತ್ತು amithsha ಅವರು ಇವತ್ತು ಹುಬ್ಬಳ್ಳಿಯಲ್ಲಿ ಸಿಡಿಸಿದಂತಹ ಪ್ರಜ್ವಲ್ ರೇವಣ್ಣ ಅವರ ಲೈಂಗಿಕ ಹಗರಣದ ಕುರಿತು ಸಿಡಿಸ್ತಕ್ಕಂಥ ಒಂದು ಬಾಂಬಿನ ಮಾಹಿತಿ. ನಾನು ಕೊಟ್ಟಿರ್ತಕ್ಕಂಥ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.